ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಮುಂಬರುವ ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕೆಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆ ಜನರಲ್ ಪೇಪರ್ನಲ್ಲಿ ಬರುವಂತಹ ಒಂದು unit people development and environment, ಜನ ಅಭಿವೃದ್ಧಿ ಮತ್ತು ಪರಿಸರ. ಸೊ ಇದರಲ್ಲಿ ಬರುವಂತಹ ಒಂದು ಕಾನ್ಸೆಪ್ಟ್, ಒಂದು ಟಾಪಿಕ್ ಹವಾಮಾನ ಬದಲಾವಣೆಯ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರಗಳು, National Action Plan on Climate Change. So ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ವಿಚಾರಗಳನ್ನು ಕೂಡ ಡೀಟೇಲ್ ಆಗಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡಲಾಗ್ತದೆ. ಸೊ ನಾನಿಲ್ಲಿ ಪ್ರೆಸೆಂಟ್ ಮಾಡುವಂತಹ ಎಲ್ಲ ಸ್ಲೈಡ್ಗಳನ್ನ ಆಸ್ it is ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೇನೆ. ಟೆಲಿಗ್ರಾಮ್ ಚಾನಲ್ ನ ಲಿಂಕ್ ಅನ್ನ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ನೀವು ಅದನ್ನ ಜಾಯಿನ್ ಆಗಿ ಎಲ್ಲ ಮೆಟೀರಿಯಲ್ ಗಳನ್ನ ನೀವು ಫ್ರೀ ಆಫ್ ಕಾಸ್ಟ್ ಪಡ್ಕೊಳ್ಬಹುದು. ಸೊ ಕೆಸೆಟ್ ಪರೀಕ್ಷೆಯ ಜನರಲ್ ಪೇಪರ್ನ ಸಿಲೆಬಸ್ ಅನ್ನ ನೀವು ಈಗಾಗಲೇ ನೋಡಿರ್ತೀರಾ. ಆ, ಒಟ್ಟು ಹತ್ತು ಯೂನಿಟ್ಗಳಿದೆ. ಅದರಲ್ಲಿ ಒಂದು unit people development and environment, ninth unit. ಇದರಲ್ಲಿ ಬರುವಂತಹ ಒಂದು ಟಾಪಿಕ್ ಅನ್ನ ನೀವು ಇಲ್ಲಿ ನೋಡಬಹುದು, ತಾಪಮಾನ ಬದಲಾವಣೆಗಳಿಗೆ ರಾಷ್ಟ್ರೀಯ ಕಾರ್ಯತಂತ್ರಗಳು, ಅಂದ್ರೆ National Action Plan on Climate Change, ಇದರ ಬಗ್ಗೆ ಒಂದು ಟಾಪಿಕ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಯೂನಿಟ್ ಇಂದ ನಿಮಗೆ ಹತ್ತು ಪ್ರಶ್ನೆಗಳು ಬರ್ತವೆ. ಒಟ್ಟು ಹತ್ತು ಅಂಕಗಳಿಗೆ ಐದು ಪ್ರಶ್ನೆಗಳು ಬರ್ತವೆ. ಈಚ್ ಅಂಡ್ ಎವ್ರಿ ಕಾನ್ಸೆಪ್ಟ್ ಕೂಡ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಆ, ಈ ಹವಾಮಾನ ಬದಲಾವಣೆ ಅಥವಾ ಕ್ಲೈಮೇಟ್ ಚೇಂಜ್ ಅನ್ನುವಂಥದ್ದು ಸೊ ನಮ್ಮ ಕಾಲದ ಆ, ಈ ಪ್ರಸ್ತುತ ಜಗತ್ತಿನ ಅತ್ಯಂತ ಗಂಭೀರವಾದಂತಹ ಜಾಗತಿಕ ಸಮಸ್ಯೆಗಳಲ್ಲಿ ಅಥವಾ ಸವಾಲುಗಳಲ್ಲಿ ಇದು ಕೂಡ ಒಂದು. ಸೊ ಇತ್ತೀಚಿನ ಹಲವಾರು ಘಟನೆಗಳು ಹವಾಮಾನ ಬದಲಾವಣೆಯತ್ತ ನಮ್ಮ ಹೆಚ್ಚ ಇರುವಂತಹ ಅಸುರಕ್ಷತೆಯನ್ನ ನಾವು ಆ, ಪರಿಸರ ನಮ್ಮ ಪರಿಸರ ಸುರಕ್ಷಿತವಾಗಿಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಸೊ ಹಾಗಾಗಿ ಹವಾಮಾನ ಬದಲಾವಣೆಯ ಮತ್ತು ಅದರ ಪರಿಣಾಮಗಳ ವಿರುದ್ಧ ಹೋರಾಡುವಂತಹ ಅನಿವಾರ್ಯತೆ ಇದೆ. ಈ ಹವಾಮಾನ ಬದಲಾವಣೆ ಅನ್ನುವಂಥದ್ದು ನೇರವಾಗಿ ಕೃಷಿಯ ಮೇಲೆ ಪರಿಣಾಮ ಬೀಳುತ್ತೆ. ಸೊ ಇದು ಆಹಾರ ಭದ್ರತೆಯನ್ನ ಕೂಡ ಇನ್ನಷ್ಟು ಅಪಾಯಕ್ಕೆ ಒಳಪಡಿಸ್ತದೆ ಅಂತ ಹೇಳ್ಬೋದು. ಸೊ ಈ ಹವಾಮಾನ ಬದಲಾವಣೆಯ ದುಷ್ಪರಿಣಾಮಗಳನ್ನ ನೀವು ಈಗಾಗಲೇ ನೋಡಿರ್ತೀರಿ. ಸೊ ಇದರಿಂದ ಸಮುದ್ರದ ಮಟ್ಟ ಏರಿಕೆ ಆಗ್ಬೋದು. ಸೊ ಇದರಿಂದ ಮರುಭೂಮೀಕರಣ ಆಗ್ಬೋದು, ಪ್ರಾಕೃತಿಕ ವಿಕೋಪಗಳ ತೀವ್ರತೆಯ ಹೆಚ್ಚಳ ಆಗ್ಬೋದು, ಜೀವಿ ಪ್ರಭೇದಗಳ ನಾಶ ಆಗ್ಬೋದು, ಬಯೋಡೈವರ್ಸಿಟಿ ಲಾಸ್ ಆಗ್ಬೋದು. ಹಾಗೆಯೇ ಸೋಂಕು ಹರಡುವಂತಹ ಕೀಟಗಳಿಂದ ಉಂಟಾಗುವಂತಹ ರೋಗಗಳ ಏನು ಸಾಂಕ್ರಾಮಿಕತೆಯ ವಿಸ್ತರಣೆಗೆ ಕೂಡ ಕಾರಣ ಆಗ್ಬೋದು. ಹಾಗಾಗಿ ಎಲ್ಲ ದುಷ್ಪರಿಣಾಮಗಳನ್ನ ನಿವಾರಿಸುವಂತ ದೃಷ್ಟಿಯಿಂದ ಭಾರತ ಸರ್ಕಾರ ಒಂದು ಕಾರ್ಯತಂತ್ರವನ್ನ ಮಾಡಿಕೊಳ್ತದೆ. ಹವಾಮಾನ ಬದಲಾವಣೆಯ ವಿರುದ್ಧ ನಾವು ಹೋರಾಡ್ಲಿಕ್ಕೆ ತನ್ನದೇ ಆದಂತಹ ರಾಷ್ಟ್ರೀಯ ಕಾರ್ಯತಂತ್ರವನ್ನ ರೂಪಿಸಿದೆ. ಅದನ್ನೇ ನಾವು ಆ, ಹವಾಮಾನ ಬದಲಾವಣೆಯ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರಗಳು ಅಂತೇಳಿ ಕರಿತೇವೆ. ಸೊ ಇದು ಇದರ ಹಿನ್ನೆಲೆ. ನಾವು ಜಾಗತಿಕವಾಗಿ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಮಾಂಟ್ರಿಯಲ್ ಪ್ರೋಟೋಕಾಲ್, ಮಾಂಟ್ರಿಯಲ್ ಶಿಷ್ಟಾಚಾರವನ್ನ ಮಾಡಿಕೊಳ್ತೇವೆ. ಅದರ ಪ್ರಕಾರ ಓಝೋನ್ ಪದರದ ಸಂರಕ್ಷಣೆಯನ್ನ ಮಾ- ಸಂರಕ್ಷಣೆಯನ್ನ ಮಾಡಬೇಕು ಅನ್ನುವಂಥ ಒಪ್ಪಂದವನ್ನು ಮಾಡಿಕೊಳ್ತೇವೆ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ರಿಯೋ ಸಮ್ಮಿಟ್ ಅನ್ನು ಮಾಡ್ತೇವೆ. ಅದರಲ್ಲಿ ಆ, ಸಾಕಷ್ಟು ವಿಚಾರಗಳನ್ನ ಚರ್ಚಿಸಲಾಗ್ತದೆ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಾಗೆ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ರಿಯೋ ಸಮ್ಮೇಳನದಲ್ಲಿ ನಿರ್ಧಾರ ಆದಂತಹ ಒಂದು ಬದ್ಧತೆ ಅಂತ ಹೇಳಿದ್ರೆ ಕನ್ವೆನ್ಷನ್ ಆನ್ ಬಯಾಲಜಿಕಲ್ ಡೈವರ್ಸಿಟಿ, ಜೀವ ವೈವಿಧ್ಯತೆಯ ನಾಶದ ವಿರುದ್ಧ ಹೋರಾಡುವಂಥದ್ದು, ಜೀವ ವೈವಿಧ್ಯತೆಯನ್ನ ಕಾಪಾಡುವಂಥದ್ದು. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಕ್ಯೋಟೋ ಪ್ರೋಟೋಕಾಲ್ ನಡೀತದೆ, ಕ್ಯೋಟೋ ಶಿಷ್ಟಾಚಾರ. ಸೊ ಇದು ಕೂಡ ಪರಿಸರ ರಕ್ಷಣೆಗೆ ಸಂಬಂಧಪಟ್ಟಾಗೆ ತುಂಬಾನೇ ಪ್ರಾಮುಖ್ಯವಾಗಿರುವಂತಹ ಬದ್ಧತೆ ಅಂತ ಹೇಳ್ಬೋದು. ಸೊ ಈ ಎಲ್ಲ ಬದ್ಧತೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರೂ ಕೂಡ ನಮ್ಮದೇ ಆದಂತಹ ರೀತಿಯಲ್ಲಿ ನಮ್ಮ ದೇಶದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಾವು ಕಾರ್ಯತಂತ್ರವನ್ನ ರೂಪಿಸಬೇಕು ಅನ್ನುವಂತ ಒತ್ತಾಯ ಕೇಳಿ ಬಂದದ್ರಿಂದ ಎರಡ್ ಸಾವಿರದ ಎಂಟರಲ್ಲಿ ಈ National Action Plan on Climate Change, ಹವಾಮಾನ ಬದಲಾವಣೆಯ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರಗಳನ್ನ ಭಾರತ ಸರ್ಕಾರ ರೂಪಿಸಿದೆ. The National Action Plan on Climate Change, that is N A P C C in short form, was released by the then Prime Minister Doctor Manmohan Singh on thirtieth June two thousand eight. ಎರಡ್ ಸಾವಿರದ ಎಂಟರಲ್ಲಿ ಈ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದಂಥದ್ದು ಎರಡ್ ಸಾವಿರದ ಎಂಟರಲ್ಲಿ. So it outlines a national strategy so which aims to enable the country to adapt to climate change and enhance the ecological sustainability of India's development path. So it stresses that uh, maintaining a high growth rate is essential for increasing living standards of the vast majority of the people of India and reducing their vulnerability to the impacts of uh, climate change. So ಹವಾಮಾನ ಬದಲಾವಣೆಯ ವಿರುದ್ಧ ರಾಷ್ಟ್ರೀಯ ಕ್ರಿಯಾ ಯೋಜನೆ ಎನ್ ಎ ಪಿ ಸಿ ಸಿಯನ್ನು ಎರಡು ಸಾವಿರದ ಎಂಟರ ಜೂನ್ ಮೂವತ್ತರಂದು ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಬಿಡುಗಡೆಯನ್ನ ಮಾಡ್ತಾರೆ, ಲಾಂಚ್ ಮಾಡ್ತಾರೆ. ಸೊ ಇದು ದೇಶವನ್ನ ಹವಾಮಾನ ಬದಲಾವಣೆಗೆ ಹೊಂದಿಕೊಳ್ಳಲು ಮತ್ತು ಭಾರತದ ಈ ಅಭಿವೃದ್ಧಿಯ ಪಥದಲ್ಲಿ ಪರಿಸರ ಸಂಬಂಧಕ್ಕೆ ಪಟ್ಟಂತಹ ಸಮಸ್ಯೆಯನ್ನ ನಿವಾರಿಸಿ ಶಾಶ್ವತವಾಗಿರುವಂತಹ ಒಂದು ವೃದ್ಧಿಯನ್ನ ಕಾಣಲು ಉದ್ದೇಶಿಸಿದಂತಹ ರಾಷ್ಟ್ರೀಯ ಕಾರ್ಯತಂತ್ರಗಳು ಆಗಿರ್ತವೆ. ಆ ಹಾಗೇನೆ ಇದು ಭಾರತದ ಬಹುಜನರ ಜೀವನ ಮಟ್ಟವನ್ನ ಹೆಚ್ಚಿಸಲು ಮತ್ತು ಹವಾಮಾನ ಬದಲಾವಣೆಯ ಪರಿಣಾಮಗಳಿಗೆ ಅವರ ಅಸುರಕ್ಷತೆಯನ್ನ ಕಡಿಮೆ ಮಾಡಲು ಹಾಗೂ ಹೆಚ್ಚಿನ ಆರ್ಥಿಕ ವೃದ್ಧಿ ದರವನ್ನ, ಆರ್ಥಿಕ ಅಭಿವೃದ್ಧಿ ದರವನ್ನ ಕಾಯ್ದುಕೊಳ್ಳುವಂತಹ ಅವಶ್ಯಕತೆ ಇದೆ ಅಂತೇಳಿ ಈ ಹವಾಮಾನ ಬದಲಾವಣೆ ವಿರುದ್ಧ ರಾಷ್ಟ್ರೀಯ ಕ್ರಿಯಾ ಯೋಜನೆಯನ್ನ ರೂಪಿಸ್ತಾರೆ. ಸೊ ಪರಿಸರ ಕೂಡ ನಮ್ಮ ಆರ್ಥಿಕತೆಯ ಮೇಲೆ, ಜಿ ಡಿ ಪಿಯ ಮೇಲೆ ನೇರವಾದಂತಹ ಪರಿಣಾಮವನ್ನು ಬೀರುತ್ತದೆ. ಹಾಗಾಗಿ ಪರಿಸರವನ್ನ ಸಂರಕ್ಷಣೆ ಮಾಡುವಂತದ್ದು ತುಂಬಾನೇ ಅನಿವಾರ್ಯ ಅನ್ನುವ ದೃಷ್ಟಿಯಿಂದ ಸೊ ಈ ಒಂದು ಕ್ರಿಯಾ ಯೋಜನೆಯನ್ನ, ಕಾರ್ಯಯೋಜನೆಯನ್ನ ಜಾರಿಗೆ ತರ್ತಾರೆ ಎರಡ್ ಸಾವಿರದ ಎಂಟರಲ್ಲಿ. ಸೊ ಈ ಹವಾಮಾನ ಬದಲಾವಣೆಯ ರಾಷ್ಟ್ರೀಯ ಕ್ರಿಯಾ ಯೋಜನೆಯಲ್ಲಿ ಒಟ್ಟು ಎಂಟು ಪ್ರಮುಖ ಮಿಷನ್ಗಳನ್ನ ಸೇರ್ಪಡೆ ಮಾಡ್ತಾರೆ. So there are eight important missions under the National Action Plan for Climate Change. So ಈ ಹವಾಮಾನ ಬದಲಾವಣೆಯ ರಾಷ್ಟ್ರೀಯ ಕ್ರಿಯಾ ಯೋಜನೆಯ ಪ್ರಕಾರ ಒಟ್ಟು ಎಂಟು ಮಿಷನ್ಗಳನ್ನ ಜಾರಿಗೆ ತರ್ತಾರೆ, ಈಗಾಗಲೇ ನಾನು ಹೇಳಿದ್ದೇನೆ. ಸೊ ಮೊದಲನೇದು ರಾಷ್ಟ್ರೀಯ ಸೌರ ಮಿಷನ್. ಸೊ ಇದು ಸೌರಶಕ್ತಿಯ ಬಳಕೆಯನ್ನ ಉತ್ತೇಜಿಸುವ ಸಲುವಾಗಿ ಸೊ ನವೀಕರಿಸಬಹುದಾದಂತಹ ಶಕ್ತಿಯ ಮೂಲವಾಗಿರುವಂತಹ ಸೌರಶಕ್ತಿಯ ಬಳಕೆಯನ್ನ ಉತ್ತೇಜನ ಮಾಡುವಂಥದ್ದು. ಹಾಗೆಯೇ ಎರಡನೆಯದ್ದು ವರ್ಧಿತ ಇಂಧನ ದಕ್ಷತೆಯ ರಾಷ್ಟ್ರೀಯ ಮಿಷನ್. ಸೊ ಕೈಗಾರಿಕೆಗಳಲ್ಲಿ ಶಕ್ತಿಯನ್ನ ಉಳಿಸುವಂತಹ ಒಂದು ಅಭಿಯಾನ, ಅಂದ್ರೆ ಎನರ್ಜಿ ಎಫಿಷಿಯನ್ಸಿಯನ್ನ ಹೆಚ್ಚಿಸುವ ಉದ್ದೇಶದಿಂದ. ಹಾಗೆಯೇ ಸುಸ್ಥಿರ ವಾಸಸ್ಥಳದ ರಾಷ್ಟ್ರೀಯ ಮಿಷನ್. ಸೊ ಇದು ಪರಿಸರ ಸ್ನೇಹಿ ಕಟ್ಟಡಗಳ ಬಗ್ಗೆ, ಕಟ್ಟಡಗಳ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಪರಿಸರ ಸ್ನೇಹಿ ಕಟ್ಟಡಗಳ ನಿರ್ಮಾಣ ಮಾಡಬೇಕು. ಸಾರಿಗೆಯ ವ್ಯವಸ್ಥೆಯ ನಿರ್ವಹಣೆಯ ಬಗ್ಗೆ, ಹಾಗೆಯೇ ತ್ಯಾಜ್ಯ ನಿರ್ವಹಣೆಯ ಬಗ್ಗೆ ಅಭಿಯಾನವನ್ನ ಮಾಡ್ತದೆ. ಹಾಗೆಯೇ ರಾಷ್ಟ್ರೀಯ ಜಲ ಮಿಷನ್, ಇದು ಜಲ ಸಂರಕ್ಷಣೆಯ ಕುರಿತಾಗಿ. ಹಾಗೆಯೇ ಹಿಮಾಲಯ ಪರಿಸರ ವ್ಯವಸ್ಥೆಯ ಸಂರಕ್ಷಣೆಗಾಗಿ ರಾಷ್ಟ್ರೀಯ ಮಿಷನ್, ಇದು ಹಿಮಾಲಯ ಪ್ರದೇಶದಲ್ಲಿ ಬರುವಂತಹ ಹಿಮನದಿಗಳು ಮತ್ತು ಅಲ್ಲಿಯ ಜೀವ ವೈವಿಧ್ಯತೆಯನ್ನ, ಬಯೋಡೈವರ್ಸಿಟಿಯನ್ನ ಸಂರಕ್ಷಣೆ ಮಾಡುವ ದೃಷ್ಟಿಯಿಂದ. ಹಾಗೆಯೇ ಹಸಿರು ಭಾರತದ ರಾಷ್ಟ್ರೀಯ ಮಿಷನ್, ಹಸಿರು ಭಾರತ ಅಂತೇಳಿ ಇದು ಅರಣ್ಯ ಪ್ರದೇಶವನ್ನ ಹೆಚ್ಚಿಸುವಂತದ್ದು, ಹಾಗೇನೆ ಇರುವಂತಹ ಅರಣ್ಯ ಪ್ರದೇಶವನ್ನ ಸಂರಕ್ಷಿಸಿ ಕಾಪಾಡುವಂತದ್ದು. ಹಾಗೇನೆ ಸುಸ್ಥಿರ ಕೃಷಿಯ ರಾಷ್ಟ್ರೀಯ ಮಿಷನ್, ಇದು ಹವಾಮಾನಶೀಲ ಕೃಷಿಯನ್ನ ಉತ್ತೇಜಿಸುವ ಸಲುವಾಗಿ. ಹಾಗೇನೆ ಹವಾಮಾನ ಬದಲಾವಣೆಯ ತಂತ್ರಜ್ಞಾನದ ಜ್ಞಾನಕ್ಕಾಗಿ ರಾಷ್ಟ್ರೀಯ ಮಿಷನ್. ಸೊ ಇದು ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಸಂಶೋಧನೆ ಮತ್ತು ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸವನ್ನ ಮಾಡ್ತದೆ. ಇವು ಒಟ್ಟು ಎಂಟು ಮಿಷನ್ಗಳು. ಒಟ್ಟು ಎಂಟು ಮಿಷನ್ಗಳನ್ನ ಈ ರಾಷ್ಟ್ರೀಯ ಕಾರ್ಯಯೋಜನೆಯಲ್ಲಿ ಹಾಕಿಕೊಳ್ಳಲಾಗಿದೆ. ಸೊ ಈಗ ಒನ್ ಬೈ ಒನ್ ಎಲ್ಲ ಮಿಷನ್ಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವು ತಿಳಿಯುವಂತಹ ಪ್ರಯತ್ನವನ್ನು ಇಲ್ಲಿ ಮಾಡ್ಲಿಕ್ಕಿದ್ದೇವೆ. ನೋಡಿ, National Solar Mission first one ಇದು. The National Solar Mission was launched in January two thousand ten. ಇದು ಟೂ ತೌಸಂಡ್ ಟೆನ್ ಅಂತ ಆಗಬೇಕು. ಎರಡ್ ಸಾವಿರದ ಹತ್ತರಲ್ಲಿ ಲಾಂಚ್ ಆದಂತಹ ಒಂದು ಯೋಜನೆ, with the objective of establishing India as a global leader in solar energy by creating the policy conditions for solar technology diffusion across the country as quickly as possible. ಇದು ಸೌರಶಕ್ತಿಯ ಬಳಕೆಗೆ ಉತ್ತೇಜನಕ್ಕೆ ಬೇಕಾಗಿ ಎರಡ್ ಸಾವಿರದ ಹತ್ತರಲ್ಲಿ ಭಾರತ ಸರ್ಕಾರ ಪ್ರಾರಂಭ ಮಾಡಿದಂಥ ಒಂದು ಯೋಜನೆ ರಾಷ್ಟ್ರೀಯ ಸೌರ ಮಿಷನ್. ಜನವರಿ ಎರಡ್ ಸಾವಿರದ ಹತ್ತರಲ್ಲಿ ಇದನ್ನ ಪ್ರಾರಂಭ ಮಾಡಲಾಯಿತು. ಸೊ ಇದರ ಪ್ರಮುಖವಾಗಿರುವಂತಹ ಉದ್ದೇಶ ಭಾರತವನ್ನ ಸೌರಶಕ್ತಿ ಕ್ಷೇತ್ರದಲ್ಲಿ ಜಾಗತಿಕ ನಾಯಕನನ್ನಾಗಿ ರೂಪಿಸುವಂತದ್ದು. ಸೊ ಭಾರತ ಸೌರಶಕ್ತಿ ಕ್ಷೇತ್ರದಲ್ಲಿ ಜಾಗತಿಕವಾಗಿ ಸಾಧನೆಯನ್ನ ಮಾಡಬೇಕು. ಸೊ ಭಾರತದಲ್ಲಿ ಸೌರಶಕ್ತಿಯ ಬಳಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಆ ಮುಖಾಂತರ ಪರಿಸರದ ಸಮತೋಲನವನ್ನ ಕಾಪಾಡಬೇಕು. ಸೊ ಪರಿಸರ ಹಾನಿಯನ್ನ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಆ ಹಾಗೇನೆ ನವೀಕರಿಸಬಹುದಾದಂತಹ ಇಂಧನಗಳ ಬಳಕೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು, ಹೆಚ್ಚಿನ ಪ್ರೋತ್ಸಾಹವನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೂಡ ಈ ಒಂದು ಅಭಿಯಾನವನ್ನ, ಈ ಒಂದು ಮಿಷನ್ ಅನ್ನ ಜಾರಿಗೆ ತರ್ತಾರೆ. ಸೊ ಇದರ ಪ್ರಕಾರ ದೇಶದಾದ್ಯಂತ ಸೌರ ತಂತ್ರಜ್ಞಾನವನ್ನ ಸಾಧ್ಯವಾದಷ್ಟು ವ್ಯಾಪಕಗೊಳಿಸಲಿಕ್ಕೆ ಅಗತ್ಯವಾದಂತಹ ನೀತಿ ನಿಯಮಗಳನ್ನ ರೂಪಿಸುವಂತದ್ದು ಇದರ ಗುರಿಯಾಗಿತ್ತು. Next, National Mission on Enhanced Energy Efficiency. So ಇದರ ಪ್ರಮುಖವಾಗಿರುವಂತಹ ಉದ್ದೇಶ ಇಂಧನ ದಕ್ಷತೆಯನ್ನ ಸಾಧಿಸುವಂತದ್ದು. ಸೊ ಕೈಗಾರಿಕೆಗಳಲ್ಲಿ ಇಂಧನ ದಕ್ಷತೆಯನ್ನು ಹೆಚ್ಚಿಸುವಂತದ್ದು, ಅಲ್ಲಿ ಇಂಧನ ಪೋಲಾಗುವುದನ್ನ ತಡೆಯುವಂತದ್ದು. ಸೊ ಅದಕ್ಕಾಗಿ ಅನುಕೂಲಕರ ನಿಯಂತ್ರಣ ಮತ್ತು ನೀತಿ ವ್ಯವಸ್ಥೆಯನ್ನ ರಚಿಸುವಂತಹ ಉದ್ದೇಶವನ್ನ ಈ ಮಿಷನ್ ಹೊಂದಿದೆ. ಸೊ ಅದರ ಜೊತೆಗೆ ನವೀನ ಹಾಗೂ ಶಾಶ್ವತ ವ್ಯವಹಾರ ಮಾದರಿಗಳನ್ನ ಉತ್ತೇಜಿಸುವಂತಹ ದೃಷ್ಟಿಯನ್ನ ಕೂಡ ಈ ಮಿಷನ್ ಒಳಗೊಂಡಿದೆ. ಈ ಮಿಷನ್ ಅನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ಜಾರಿಗೆ ತರ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಮಿಷನ್ ಅನ್ನ ಜಾರಿಗೆ ತರ್ತಾರೆ. ಸೊ ನೆಕ್ಸ್ಟ್ ಬರುವಂತದ್ದು National Mission on Sustainable Habitat. So ಇದನ್ನ ಎರಡ್ ಸಾವಿರದ ಹತ್ತರಲ್ಲಿ ಲಾಂಚ್ ಮಾಡ್ತಾರೆ. ಸೊ ಇದರ ಪ್ರಮುಖವಾಗಿರುವಂತಹ ಉದ್ದೇಶ ಡೆವಲಪ್ಮೆಂಟ್ ಆಫ್ ಸಸ್ಟೈನೇಬಲ್ ಹ್ಯಾಬಿಟ್ಯಾಟ್, ಸುಸ್ಥಿರ ವಾಸಸ್ಥಳವನ್ನ ಅಭಿವೃದ್ಧಿಪಡಿಸುವಂತದ್ದು, ಅಂದ್ರೆ ನಗರಾಭಿವೃದ್ಧಿ ಯೋಜನೆಗಳನ್ನ ರೂಪಿಸುವಂತದ್ದು. ಹಾಗೆಯೇ preparation of comprehensive mobility plans that enable cities to undertake long term energy efficient and cost effective transport planning. ಹಾಗೆಯೇ ವೆಚ್ಚದಾಯಕ ಸಾರಿಗೆ ವ್ಯವಸ್ಥೆಯನ್ನ ರೂಪಿಸುವಂತ ಉದ್ದೇಶವನ್ನು ಕೂಡ ಈ ಮಿಷನ್ ಒಳಗೊಂಡಿದೆ. Capacity building for undertaking activities relevant to the mission. So ಈ ಎಲ್ಲ ಯೋಜನೆಗಳ ಕಾರ್ಯಗತಕ್ಕೋಸ್ಕರ ಯಾವುದೇ ಅಭಿಯಾನವನ್ನ ರೂಪಿಸುವಂತ ಒಂದು ಉದ್ದೇಶವನ್ನ ಈ ಮಿಷನ್ ಹೊಂದಿದೆ. ಸೊ ಈ ಮಿಷನ್ ಅನ್ನು ಎರಡ್ ಸಾವಿರದ ಹತ್ತರಲ್ಲಿ ಲಾಂಚ್ ಮಾಡ್ತಾರೆ. ಸೊ ಇದು ಸುಸ್ಥಿರ ವಾಸಸ್ಥಳದ ಮಾನದಂಡಗಳನ್ನು ಅಭಿವೃದ್ಧಿಪಡಿಸುವಂತದ್ದು, ಶಾಶ್ವತ ಅಭಿವೃದ್ಧಿ ತಂತ್ರಜ್ಞಾನಗಳನ್ನ ರೂಪಿಸುವಂತದ್ದು, ಸೊ ಅದರ ಜೊತೆಗೆ ಹವಾಮಾನ ಬದಲಾವಣೆಯ ಕುರಿತ ಕಾಳಜಿಗಳನ್ನ ಪರಿಹರಿಸುವಂತ ಉದ್ದೇಶವನ್ನ ಒಳಗೊಂಡಿದೆ. ಹಾಗೆಯೇ ನಗರಾಭಿವೃದ್ಧಿ ಯೋಜನೆಗಳನ್ನ ತಯಾರಿಸುವಂತದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಡಾಪ್ಟೇಷನ್, ಹೊಂದಾಣಿಕೆ ಮತ್ತು ಶಮನ ನೀತಿಗಳನ್ನ ಸಮಗ್ರವಾಗಿ ರೂಪಿಸುವಂತದ್ದು, ಹಾಗೆಯೇ ಸಮಗ್ರ ಸಂಚಾರ ಯೋಜನೆಗಳನ್ನ ತಯಾರಿಸುವಂತದ್ದು, ಅದು ದೀರ್ಘಾವಧಿಯ ಆ, ಶಕ್ತಿ ದಕ್ಷ ಮತ್ತು ಕಡಿಮೆ ವೆಚ್ಚದ ಸಾರಿಗೆ ಯೋಜನೆಗಳನ್ನ ರೂಪಿಸಲು ಆ, ನಗರಗಳಿಗೆ ಸಹಾಯವಾಗುವಂತೆ ಯೋಜನೆಯನ್ನ ರೂಪಿಸುವಂತ ಉದ್ದೇಶವನ್ನ ಈ ಮಿಷನ್ ಒಳಗೊಂಡಿದೆ. ಹಾಗೆ ಈ ಮಿಷನ್ಗೆ ಸಂಬಂಧಪಟ್ಟಂತೆ ಎಲ್ಲ ಕಾರ್ಯಚಟುವಟಿಕೆಗಳನ್ನ ಕೈಗೊಳ್ಳಿಕೆ ಕೂಡ ಸಾಮರ್ಥ್ಯ ವರ್ಧನೆ ಮಾಡುವಂತ, ಕೆಪಾಸಿಟಿ ಬಿಲ್ಡ್ ಮಾಡುವಂತ ಎಲ್ಲಾ ರೂಪುರೇಷೆಗಳನ್ನು ಕೂಡ ಈ ಮಿಷನ್ ತಯಾರಿಸ್ತದೆ. ಸೊ ನೆಕ್ಸ್ಟ್ ಬರುವಂತದ್ದು ನ್ಯಾಷನಲ್ ವಾಟರ್ ಮಿಷನ್, ರಾಷ್ಟ್ರೀಯ ಜಲ ಮಿಷನ್ ಅಂತ ಹೇಳಿ ಕರೀತೇವೆ. ಸೊ ಇದರ ಪ್ರಮುಖವಾಗಿರುವಂತಹ ಉದ್ದೇಶ ಏಕೀಕೃತ ಜಲ ಸಂಪನ್ಮೂಲ ನಿರ್ವಹಣೆಯನ್ನ ಖಚಿತಪಡಿಸುವಂತದ್ದು. ಸೊ ಇದು ಜಲ ಮೂಲವನ್ನ ಸಂರಕ್ಷಣೆ ಮಾಡುವಂತದ್ದು, ನೀರನ್ನ ಸಂರಕ್ಷಣೆ ಮಾಡುವಂತದ್ದು, ನೀರು ವ್ಯರ್ಥ ಆಗುವಂತದನ್ನ ಕಡಿಮೆ ಮಾಡುವಂತದ್ದು ಮತ್ತು ರಾಜ್ಯ ರಾಜ್ಯಗಳ ನಡುವೆ ಹಾಗೂ ರಾಜ್ಯಗಳ ಒಳಗೆ ಸಮಾನ ಜಲ ಹಂಚಿಕೆಯನ್ನ ಖಚಿತಪಡಿಸುವಂತಹ ಉದ್ದೇಶವನ್ನ ಒಳಗೊಂಡಿದೆ. ಹಾಗೆಯೇ ಸಾರ್ವಜನಿಕ ವಲಯದಲ್ಲಿ ಸಮಗ್ರ ಜಲ ದತ್ತಾಂಶ ಲಭ್ಯ ಆಗುವಂತೆ ಮಾಡುವಂತದ್ದು, ಹಾಗೆಯೇ ಹವಾಮಾನ ಬದಲಾವಣೆಯ ಜಲ ಸಂಪನ್ಮೂಲಗಳ ಮೇಲೆ ನ- ಬೀರುವಂತಹ ಪರಿಣಾಮಗಳನ್ನ ಮೌಲ್ಯಮಾಪನ ಮಾಡುವಂತದ್ದು, ಆ ಹವಾಮಾನ ಬದಲಾವಣೆ ಜಲ ಸಂಪನ್ಮೂಲಗಳ ಮೇಲೆ ಯಾವೆಲ್ಲ ರೀತಿಯಲ್ಲಿ ಪ್ರ- ಪರಿಣಾಮವನ್ನು ಬೀರುತ್ತದೆ ಅನ್ನೋದ್ರ ಬಗ್ಗೆ ಒಂದು ಇವ್ಯಾಲ್ಯೂಯೇಷನ್ ಮಾಡುವಂಥದ್ದು, ಅಸೆಸ್ಮೆಂಟ್ ಮಾಡುವಂಥದ್ದು. ಹಾಗೆಯೇ ನೀರಿನ ಸಂರಕ್ಷಣೆ ಮತ್ತು ಅಂತರ್ಜಲ ಹೆಚ್ಚಿಸುವಿಕೆ ಮತ್ತು ನೀರಿನ ಸಂರಕ್ಷಣೆಗಾಗಿ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನ ಉತ್ತೇಜಿಸುವಂಥದ್ದು. ಇದರಲ್ಲಿ ರಾಜ್ಯದ, ರಾಷ್ಟ್ರದ ನಾಗರಿಕರನ್ನ ಕೂಡ ಪಾಲ್ಗೊಳ್ಳುವಂತೆ ಮಾಡುವಂತಹ ಉದ್ದೇಶವನ್ನ ಒಳಗೊಂಡಿದೆ. ಸೊ ನೆಕ್ಸ್ಟ್ ಬರುವಂತದ್ದು National Mission for Sustaining the Himalayan Ecosystem. So ಇದು ಬೇಸಿಕಲಿ ಹಿಮಾಲಯನ್ ಇಕೋಸಿಸ್ಟಮ್ ಅನ್ನ ಪ್ರಿಸರ್ವ್ ಮಾಡುವಂತಹ ಉದ್ದೇಶದಿಂದ ಮಾಡಿರುವಂತಹ ಒಂದು mission. So Himalayan glaciers and associated hydrological consequences. So Himalaya region ಅಲ್ಲಿ ಕಂಡು ಬರುವಂತಹ ಹಿಮ ನದಿಗಳು ಮತ್ತು ಅವುಗಳಿಗೆ ಸಂಬಂಧಪಟ್ಟಂತ ಆ, ಜಲ ನೀತಿಯನ್ನ ರೂಪಿಸುವಂತದ್ದು. ಸೊ ಹಾಗೇನೆ biodiversity conservation and protection. So Himalaya ಪ್ರದೇಶದಲ್ಲಿ ಇರುವಂತಹ ವಿಸ್ತಾರವಾದಂತಹ ಬಯೋಡೈವರ್ಸಿಟಿ, ಜೀವ ವೈವಿಧ್ಯತೆಯನ್ನ ಕಾಪಾಡಿ ಸಂರಕ್ಷಣೆ ಮಾಡುವಂಥದ್ದು, ಹಾಗೆಯೇ ಆ ಪ್ರದೇಶದ ವನ್ಯಜೀವಿ ಸಂಪತ್ತನ್ನ ರಕ್ಷಣೆ ಮಾಡುವಂಥದ್ದು, ಹಾಗೆಯೇ ಅಲ್ಲಿಯ ಪರಂಪರೆ ಸಾಂಸ್ಕೃತಿಕತೆಯನ್ನ ಉಳಿಸಿ ರಕ್ಷಣೆ ಮಾಡುವಂಥದ್ದು. ಸೊ ಹಿಮಾಲಯ ಪರಿಸರ ವ್ಯವಸ್ಥೆಯನ್ನ ಈಗ ಇರುವಂತೆ ಉಳಿಸಿಕೊಳ್ಳಲು ಅದಕ್ಕೆ ಬೇಕಾದಂತಹ ಅಗತ್ಯ ಯೋಜನೆಗಳನ್ನ ರೂಪಿಸುವಂತ ಉದ್ದೇಶವನ್ನ ಈ ಮಿಷನ್ ಒಳಗೊಂಡಿದೆ. ಹಾಗೇನೆ ನೆಕ್ಸ್ಟ್ ಬರುವಂತದ್ದು National Mission for Green India. ಅದೇ ಇದು ಅರಣ್ಯಕ್ಕೆ ಸಂಬಂಧಪಟ್ಟಿರುವಂತದ್ದು. ಸೊ ಭಾರತದಲ್ಲಿ ಅರಣ್ಯದ ಪ್ರಮಾಣವನ್ನ ಹೆಚ್ಚಿಸುವಂತದ್ದು. ಸೊ ಐದು ಮಿಲಿಯನ್ ಹೆಕ್ಟೇರ್ ಅರಣ್ಯ ಪ್ರದೇಶವನ್ನ ಆ, ಅದರ ವ್ಯಾಪ್ತಿಯನ್ನು ಹೆಚ್ಚಿಸುವಂತದ್ದು ದೇಶದಲ್ಲಿ. ಹಾಗೆಯೇ ಐದು ಹೆಕ್ಟೇರ್ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಆವರಣದ ಈಗಾಗಲೇ ಇರುವಂತಹ ಅರಣ್ಯ ಆವರಣದ ಗುಣಮಟ್ಟವನ್ನ ಕ್ವಾಲಿಟಿಯನ್ನ ಸುಧಾರಣೆ ಮಾಡುವಂಥದ್ದು. ಸೊ ಒಟ್ಟಾಗಿ ಹತ್ತು ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ಅರಣ್ಯವನ್ನ ಸಂರಕ್ಷಣೆ ಮಾಡುವಂತ ಒಂದು ಮಹತ್ವಾಕಾಂಕ್ಷೆಯನ್ನ ಈ ಮಿಷನ್ ಒಳಗೊಂಡಿದೆ. ಹಾಗೇನೆ ಅರಣ್ಯಗಳ ಒಳಗೆ ಮತ್ತು ಅದರ ಸುತ್ತಮುತ್ತ ವಾಸಿಸುವಂತ ಸುಮಾರು ಮೂವತ್ತು ಲಕ್ಷ ಗೃಹಗಳಿಗೆ ಅರಣ್ಯ ಆಧಾರಿತ ಜೀವನೋಪಾಯ ಆದಾಯವನ್ನ ಹೆಚ್ಚಿಸುವಂತದ್ದು, ಅವರಿಗೆ ಜೀವನವನ್ನ ಕಟ್ಟಿಕೊಡುವಂತದ್ದು. ಹಾಗೇನೆ ನೆಕ್ಸ್ಟ್ ಬರುವಂತದ್ದು National Mission on Sustainable Agriculture. So it aims at making agriculture more productive, sustainable, remunerative and climate resilient by promoting local by promoting location specific integrated and composite farming system. ಇದರ ಪ್ರಮುಖವಾಗಿರುವಂತಹ ಉದ್ದೇಶ ಕೃಷಿಯನ್ನ ಹೆಚ್ಚಿಸಲು, ಉತ್ಪಾದಕತೆಯನ್ನ ಹೆಚ್ಚಿಸುವಂತದ್ದು, ಹವಾಮಾನಕ್ಕೆ ಅನುಗುಣವಾಗಿ ಕೃಷಿಯನ್ನ ಬಲಪಡಿಸುವಂತದ್ದು ಇದರ ಪ್ರಮುಖವಾಗಿರುವಂತಹ ಉದ್ದೇಶ. ಸೊ ಅದಕ್ಕೋಸ್ಕರ ನಿರ್ದಿಷ್ಟ ಮತ್ತು ಏಕೀಕೃತ ಮತ್ತು ಸಂಯುಕ್ತ ಕೃಷಿ ವ್ಯವಸ್ಥೆಗಳನ್ನ ಉತ್ತೇಜಿಸುವಂತದ್ದು, ಮಣ್ಣು ಮತ್ತು ತೇವಾಂಶ ಸಂರಕ್ಷಣೆ ಕಾರ್ಯಕ್ರಮಗಳನ್ನ ಜಾರಿಗೆ ತರುವಂತದ್ದು, ಅದಕ್ಕೆ ಸಂಬಂಧಪಟ್ಟಾಗೆ ಯೋಜನೆಗಳನ್ನ ಮಾಡುವಂತದ್ದು, ಸಮಗ್ರ ಮಣ್ಣಿನ ಆರೋಗ್ಯ ನಿರ್ವಹಣೆಯನ್ನ ಕೈಗೊಳ್ಳುವಂತದ್ದು. ಸೊ ಮಣ್ಣಿನ ಆರೋಗ್ಯ ಕೂಡ ಕೃಷಿಯಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗ್ತದೆ, ಪ್ರಾಮುಖ್ಯತೆಯನ್ನ ಪಡೆದುಕೊಳ್ತದೆ. ಹಾಗಾಗಿ ಕೇಂದ್ರ ಸರ್ಕಾರ ಸಾಯಿಲ್ ಹೆಲ್ತ್ ಕಾರ್ಡ್ ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ಜಾರಿಗೆ ತಂದಿದೆ. ಸೊ ಮಣ್ಣಿನ ಗುಣಮಟ್ಟವನ್ನ ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಿ ಅವರಿಗೆ, ರೈತರಿಗೆ ಸಾಯಿಲ್ ಹೆಲ್ತ್ ಕಾರ್ಡ್ ಅನ್ನ ಕೊಡುವಂಥದ್ದು, ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳ ಬಗ್ಗೆ ತಿಳಿಸುವಂಥದ್ದು, ಯಾವ ಪೋಷಕಾಂಶ ಆಲ್ರೆಡಿ ಇದೆ ಹಾಗೂ ಅವರು ಮಾಡುವಂತ ಕೃಷಿಗೆ ಯಾವ ರೀತಿಯ ಪೋಷಕಾಂಶದ ಅವಶ್ಯಕತೆ ಇದೆ ಅಂತೇಳಿ ಸಾಯಿಲ್ ಹೆಲ್ತ್ ಕಾರ್ಡ್ ನಲ್ಲಿ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ. ಸೊ ಇದು ಮಣ್ಣಿನ ಆರೋಗ್ಯ ನಿರ್ವಹಣೆಗೆ ಸಂಬಂಧಪಟ್ಟಾಗೆ. ಹಾಗೆಯೇ ಪರಿಣಾಮಕಾರಿಯಾಗಿ ನೀರಿನ ನಿರ್ವಹಣಾ ವಿಧಾನಗಳನ್ನ ಜಾರಿಗೆ ತರುವಂತದ್ದು. ಸೊ ವಾಟರ್ ಮ್ಯಾನೇಜ್ಮೆಂಟ್ ನಾವು ಎಫಿಷಿಯೆಂಟ್ ಆಗಿ ಮಾಡುವಂತದ್ದು, ಕೃಷಿಗೆ ಬೇಕಾದಂತಹ ನೀರಿನ ಆಕಾರಗಳನ್ನ ಅವುಗಳ ಗುಣಮಟ್ಟವನ್ನ ಸುಧಾರಿಸುವಂತದ್ದು, ಇವೆಲ್ಲ ಯೋಜನೆಗಳನ್ನ ಈ ಮಿಷನ್ ಅಡಿಯಲ್ಲಿ ಮಾಡಲಾಗ್ತದೆ. ಸೊ ಮಳೆ ನೀರಿನ ಆಧಾರಿತ ಕೃಷಿ ತಂತ್ರಜ್ಞಾನಗಳನ್ನ ಹೆಚ್ಚಿಸುವಂತದ್ದು, ಕೃಷಿಯಲ್ಲಿ ಯಥೇಚ್ಛವಾಗಿ ಈ ತಂತ್ರಜ್ಞಾನವನ್ನ ಬಳಸುವಂತೆ ರೈತರನ್ನ ಪ್ರೇರೇಪಣೆ ಮಾಡುವಂತ ಉದ್ದೇಶವನ್ನ ಈ ಮಿಷನ್ ಒಳಗೊಂಡಿದೆ. ಸೊ ನೆಕ್ಸ್ಟ್ ಬರುವಂತದ್ದು National Mission on Strategic Knowledge for Climate Change. So ಇದು ಹವಾಮಾನ ಬದಲಾವಣೆ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರಗಳಿಗೆ ಅನುಗುಣವಾಗಿ ಕಾಲಕಾಲಕ್ಕೆ ಆಗಬೇಕಾಗಿರುವಂತಹ ಸಂಶೋಧನೆಯ ಕುರಿತಾಗಿ ತಿಳಿಸ್ತದೆ. ಸೊ ಪರಿಸರಕ್ಕೆ ಸಂಬಂಧಪಟ್ಟಾಗೆ ಶಾಶ್ವತ ಅಭಿವೃದ್ಧಿಯ ಗುರಿಯನ್ನ ಸಾಧಿಸಲು ಪರಿಣಾಮಕಾರಿಯಾಗಿ ಪ್ರತಿಕ್ರಿಯಿಸಲು ಅಗತ್ಯವಾದಂತ ರಾಷ್ಟ್ರೀಯ ಕಾರ್ಯಕ್ರಮಗಳಿಗೆ ಸಂಶೋಧನೆಯನ್ನ ಕೈಗೊಳ್ಳುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಬಲವನ್ನ ಈ ಮಿಷನ್ ನೀಡ್ತದೆ. ಸೊ ಇವಿಷ್ಟು ಈ ಟಾಪಿಕ್ ಅಲ್ಲಿ ಇದೆ. ಸೊ ನೀವು ಈ ಎಂಟು ಮಿಷನ್ಗಳನ್ನ ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು. ಸೊ ಅವುಗಳ ಬಗ್ಗೆ ಒಂದಷ್ಟು ಬ್ರೀಫ್ ಆಗಿ ಮಾಹಿತಿ ಕೂಡ ಗೊತ್ತಿರಬೇಕು. ಸೊ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಶ್ನೆಗಳನ್ನ ನೋಡೋದಾದ್ರೆ, ಸೊ ಮೊದಲ ಪ್ರಶ್ನೆಯನ್ನು ನೋಡಿ, which is the nodal ministry for India's National Action Plan on Climate Change? So ಈ ಹವಾಮಾನ ಬದಲಾವಣೆ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರಗಳಿಗೆ ನೋಡಲ್ ಮಿನಿಸ್ಟ್ರಿ ಯಾವುದು, ನೋಡಲ್ ಅದನ್ನ ನಿರ್ವಹಣೆ ಮಾಡುವಂತ ಸಚಿವಾಲಯ ಯಾವುದು ಅನ್ನುವಂಥ ಪ್ರಶ್ನೆಯನ್ನ ಕೇಳಿದರೆ, ಸೊ ಇಲ್ಲಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. Ministry of Environment, Ministry of Agriculture and Farmer Reforms, Ministry of Environment, Forest and Climate Change, ಹಾಗೆಯೇ Ministry of Human Resource Development M H R D ಅಂತೇಳಿ. ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಪರಿಸರ ಸಚಿವಾಲಯ ಅಂತ ಇದೆ. ಸೊ ಪರಿಸರ ಸಚಿವಾಲಯವನ್ನ ಅಫಿಷಿಯಲಿ, ಅಧಿಕೃತವಾಗಿ Ministry of Environment, Forest and Climate Change ಅಂತೇಳಿ ಕರಿತೇವೆ. ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯ ಅಂತೇಳಿ ನಮ್ಮ ಆ, ಪರಿಸರ ಸಚಿವಾಲಯವನ್ನ ಕರಿತೇವೆ. ಕೇಂದ್ರ ಪರಿಸರ ಸಚಿವಾಲಯವನ್ನ ಈ ಹೆಸರಿನಿಂದ ಕರಿತೇವೆ. ಹಾಗಾಗಿ Ministry of Environment, Forest, Climate Change. So ಈ ಪ್ರಶ್ನೆ ನಿಮಗೆ ಪ್ರೀವಿಯಸ್ ಇಯರ್ ಕೆಸೆಟ್ ಪರೀಕ್ಷೆಯಲ್ಲಿ ಬಂದಿತ್ತು. ಹಾಗಾಗಿ very very important. Which is the nodal agency for India's National Action Plan on Climate Change? Ditto ಇದೇ ತರ ಕ್ವಶನ್ಸ್ ಬಂದಿತ್ತು. ನೆಕ್ಸ್ಟ್ ಕ್ವಶನ್ ನೋಡಿ. The National Action Plan on Climate Change was launched in which year? So ಹವಾಮಾನ ಬದಲಾವಣೆ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರ ಯೋಜನೆಯನ್ನ ಯಾವಾಗ ಘೋಷಿಸಲಾಯಿತು ಅಥವಾ ಅನುಷ್ಠಾನಗೊಳಿಸಲಾಯಿತು ಅಂತೇಳಿ. ಸೊ ಈಗಾಗಲೇ ಡಿಸ್ಕಸ್ ಮಾಡಿದಾಗೆ ಇದಕ್ಕೆ ಸಂಬಂಧಪಟ್ಟಾಗ ಎರಡ್ ಸಾವಿರದ ಎಂಟರಲ್ಲಿ ರಾಷ್ಟ್ರೀಯ ಕಾರ್ಯತಂತ್ರಗಳನ್ನ ಹವಾಮಾನ ಬದಲಾವಣೆ ವಿರುದ್ಧ ಭಾರತ ಸರ್ಕಾರ ರೂಪಿಸುತ್ತದೆ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದಂತ ಉತ್ತರ. ನೆಕ್ಸ್ಟ್ ನೋಡಿ, How many national missions were initially included under the N A P C C? So ಹವಾಮಾನ ಬದಲಾವಣೆ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರಗಳ ಈ ಒಂದು ಮಿಷನ್ ಅಡಿಯಲ್ಲಿ ಒಟ್ಟು ಎಂಟು ಮಿಷನ್ಗಳು ಬರ್ತವೆ. ಒಟ್ಟು ಎಂಟು ಮಿಷನ್ಗಳು, ಎಂಟು ಅಭಿಯಾನಗಳು. ಹಾಗಾಗಿ ಇದಕ್ಕೆ ಆಪ್ಷನ್ ಡಿ ಸರಿಯಾದಂತ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. Which of the following is not one of the eight national missions under the N A P C C? So ಈ ಕೆಳಗಿನವುಗಳಲ್ಲಿ ಹವಾಮಾನ ಬದಲಾವಣೆ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರಗಳಲ್ಲಿ ಬಾರದಂತಹ, ಅದರಲ್ಲಿ ಇಲ್ಲದೆ ಇರುವಂತಹ ಅಭಿಯಾನ ಅಥವಾ ಮಿಷನ್ ಯಾವುದು ಅಂತೇಳಿ ಕೇಳಿದರೆ, ಇಲ್ಲಿ ನೋ- ನೋಡ್ತಾ ಬನ್ನಿ. ನ್ಯಾಷನಲ್ ಸೋಲಾರ್ ಮಿಷನ್ ಇದು ಈ ಅಭಿಯಾನದಲ್ಲಿ ಇದೆ. ಹಾಗೆಯೇ National Mission on Enhanced Energy Efficiency ಇದು ಕೂಡ ಈ ಮಿಷನ್ ನ ಅಂಡರ್ ಅಲ್ಲಿ ಬರುತ್ತೆ. ಹಾಗೆಯೇ National Mission on Electric Mobility ಇದು ಈ ಮಿಷನ್ ನ ಅಂಡರ್ ಅಲ್ಲಿ ಬರೋದಿಲ್ಲ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದಂತ ಆ, ಉತ್ತರ. National Mission on Electric Mobility ಇದು ಇವು ಬರುವುದಿಲ್ಲ, ಉಳಿದೆಲ್ಲವೂ ಕೂಡ ಬರುತ್ತೆ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡಿ. The main objective of the National Solar Mission under N E P C C is? So ರಾಷ್ಟ್ರೀಯ ಸೌರ ಮಿಷನ್ ನ ಪ್ರಮುಖವಾಗಿರುವಂತಹ ಉದ್ದೇಶ ಏನು ಅಂತ ಹೇಳಿ. ಸೊ ಇದರ ಪ್ರಮುಖವಾಗಿರುವಂತಹ ಉದ್ದೇಶ to promote renewable energy, especially solar power. So ನವೀಕರಿಸಬಹುದಾದಂತಹ ಶಕ್ತಿಯ ಸಂಪನ್ಮೂಲಗಳ ಬಳಕೆಯನ್ನ ಉತ್ತೇಜಿಸುವಂತದ್ದು. ಸೊ ವಿಶೇಷವಾಗಿ ಸೌರಶಕ್ತಿಯ ಬಳಕೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ರಾಷ್ಟ್ರೀಯ ಸೋಲಾರ್ ಮಿಷನ್ ಅನ್ನ ಜಾರಿಗೆ ತರಲಾಗಿದೆ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡಿ. Which mission under N A P C C aims to improve energy efficiency in industries? So ಇಂಧನ ದಕ್ಷತೆಯನ್ನು ಹೆಚ್ಚಿಸುವಂತ ಉದ್ದೇಶವನ್ನ ಹೊಂದಿರುವಂತ ರಾಷ್ಟ್ರೀಯ ಕಾರ್ಯ ಯೋಜನೆಯ ಈ ಮಿಷನ್ ಯಾವುದು ಅಂತೇಳಿ. ಸೊ ಇದಕ್ಕೆ ಸರಿಯಾದಂತ ಉತ್ತರ National Mission on Enhanced Energy Efficiency ಅಂತೇಳಿ. ಸೊ ಇದು ಕೈಗಾರಿಕೆಗಳಲ್ಲಿ ಇಂಧನ ಬಳಕೆಯ ದಕ್ಷತೆಯನ್ನು ಹೆಚ್ಚಿಸುವಂತ ಉದ್ದೇಶವನ್ನ ಒಳಗೊಂಡಿದೆ. The National Mission seeks to improve water use efficiency by what percentage? ರಾಷ್ಟ್ರೀಯ ಜಲ ಮಿಷನ್ನ ಪ್ರಕಾರ ನೀರಿನ ಬಳಕೆಯ ದಕ್ಷತೆಯನ್ನ ಎಷ್ಟು ಪ್ರತಿಶತ ಹೆಚ್ಚಿಸಲು ಉದ್ದೇಶಿಸಲಾಗಿದೆ ಅಂತೇಳಿ ಇಲ್ಲಿ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ಈ ರಾಷ್ಟ್ರೀಯ ಜಲ ಮಿಷನ್ ಪ್ರಕಾರ ಈ ವಾಟರ್ ಎಫಿಷಿಯನ್ಸಿಯನ್ನ ಟ್ವೆಂಟಿ ಪರ್ಸೆಂಟ್, ಇಪ್ಪತ್ತು ಶೇಕಡದಷ್ಟು ಹೆಚ್ಚಿಸಲು ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ.
ಮುಂದಿನ ಪ್ರಶ್ನೆಯನ್ನು ನೋಡಿ. The N A P C C operates on the principle of. So ಈ ಹವಾಮಾನ ಬದಲಾವಣೆಯ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರ, ಸೊ ಇದು ಯಾವುದರ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸ್ತದೆ ಅಂತೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಆಯ್ಕೆಗಳು ನೋಡಿ: Equity and sustainable development, polluter pays principle, climate justice and litigation, global environmental law. So ಇದಕ್ಕೆ ಸರಿಯಾದಂತ ಉತ್ತರ ಇದು ಈಕ್ವಿಟಿ ಅಂಡ್ sustainable development. ಸಮಾನತೆ ಮತ್ತು ಸುಸ್ಥಿರ ಅಭಿವೃದ್ಧಿಯ ತತ್ವದ ಆಧಾರದ ಮೇಲೆ ಎಲ್ಲ ಮಿಷನ್ಗಳು ಕಾರ್ಯನಿರ್ವಹಿಸ್ತವೆ. Next, which mission under the N A P C C focuses on ecosystem services, biodiversity conservation and afforestation? So ಹವಾಮಾನ ಬದಲಾವಣೆ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರದಲ್ಲಿ ಬರುವಂತಹ ಯಾವ ಅಭಿಯಾನ ಜೀವ ವೈವಿಧ್ಯತೆ, ಅದರ ಸಂರಕ್ಷಣೆ ಮತ್ತು ಅರಣ್ಯೀಕರಣದ ಬಗ್ಗೆ ಆ, ಹೆಚ್ಚಿನ ಒತ್ತನ್ನು ಕೊಡ್ತದೆ, ಅದಕ್ಕೆ ಸಂಬಂಧಪಟ್ಟಾಗೆ ರೂಪಿತವಾಗಿದೆ ಅಂತೇಳಿ ಪ್ರಶ್ನೆಯಲ್ಲಿ ಕೇಳಿದರೆ. ಸೊ ಅರಣ್ಯಗಳ ಸಂರಕ್ಷಣೆ ಹಾಗೂ ಜೀವ ವೈವಿಧ್ಯತೆಯ ಸಂರಕ್ಷಣೆಗೆ ಸಂಬಂಧಪಟ್ಟಾಗೆ ರೂಪಿತವಾಗಿರುವಂತಹ ಮಿಷನ್ ಯಾವುದು ಅಂತ ಹೇಳಿದ್ರೆ National Mission for Green India. ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾದಂತ ಉತ್ತರ. ಹಸಿರು ಭಾರತ ಅಂತೇಳಿ ಅಭಿಯಾನವನ್ನ ಮಾಡ್ಕೊಂಡಿದ್ದಾರೆ. Next question, the National Mission on Sustainable Agriculture focuses on. So ಈ ರಾಷ್ಟ್ರೀಯ ಸುಸ್ಥಿರ ಕೃಷಿ ಅಭಿಯಾನ ಯಾವುದರ ಮೇಲೆ ಹೆಚ್ಚಿನ ಗಮನವನ್ನು ಕೊಡುತ್ತದೆ, ಅದರ ಮುಖ್ಯ ಧ್ಯೇಯೋದ್ದೇಶ ಏನು ಅಂತೇಳಿ ಪ್ರಶ್ನೆಯಲ್ಲಿ ಕೇಳಿದರೆ. ಸೊ ಇಲ್ಲಿ ಆಯ್ಕೆಗಳನ್ನು ನೋಡಿ. ನ್ಯೂಕ್ಲಿಯರ್ ಎನರ್ಜಿ ಪ್ರಮೋಷನ್ ಅಲ್ಲ, ಆ, ಹಾಗೆಯೇ ಕ್ಲೈಮೇಟ್ ರೆಸಿಲಿಯಂಟ್ ಫಾರ್ಮಿಂಗ್ ಪ್ರಾಕ್ಟೀಸಸ್ ಹೌದು. ಸೊ ಹವಾಮಾನಕ್ಕೆ ಅನುಗುಣವಾಗಿ ಕೃಷಿ ಪದ್ಧತಿಗಳನ್ನ, ಆಧುನಿಕ ಕೃಷಿ ಪದ್ಧತಿಗಳನ್ನ ಅಳವಡಿಸಿಕೊಳ್ಳುವಂಥದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ರೈತರನ್ನ ಉತ್ತೇಜಿಸುವಂತ ಉದ್ದೇಶವನ್ನ ಈ ಅಭಿಯಾನ ಒಳಗೊಂಡಿದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ option B. Next, the National Mission for Strategic Knowledge for Climate Change aims at. ಇದರ ಪ್ರಮುಖವಾಗಿರುವಂತಹ ಉದ್ದೇಶ building a strong knowledge system for climate change response. ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಜನರ ಜ್ಞಾನವನ್ನು ವೃದ್ಧಿ ಮಾಡುವಂಥದ್ದು, ಆ, ಜನರಿಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಿಳುವಳಿಕೆಯನ್ನ ಮಾಡುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು, ಹಾಗೆಯೇ ಈ ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ನಾವು ಸಂಶೋಧನೆಯನ್ನ ಮಾಡುವಂಥ. ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ. ಸೊ ಇವು ಹವಾಮಾನ ಬದಲಾವಣೆ ವಿರುದ್ಧ ರಾಷ್ಟ್ರೀಯ ಕಾರ್ಯತಂತ್ರಗಳು. ನಮ್ಮ ಭಾರತ ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಾಗೆ ರಾಷ್ಟ್ರ ಮಟ್ಟದಲ್ಲಿ ಕೈಗೊಂಡಂತ ಕಾರ್ಯತಂತ್ರಗಳ ಬಗ್ಗೆ ಆ, ಒಂದಷ್ಟು ಮಾಹಿತಿ. ಸೊ ನಾನಿಲ್ಲಿ ಪ್ರೆಸೆಂಟ್ ಮಾಡಿದ ಸ್ಲೈಡ್ ಅನ್ನ ಪಿ ಡಿ ಎಫ್ ರೂಪದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿರ್ತೇನೆ, ನೀವು ಅದನ್ನ ನೋಡ್ಕೊಳ್ಬಹುದು. ಆ, ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. Thank you, ನಮಸ್ತೆ.